ಹಾಂ, ಅಲ್ಲ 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 ಅಲ್ಲ, ಕುರುಬೆ. ಹಾಂ.
ಅಲ್ಲೇ ಇರು.
ಅದೇ.
ಕೇಳ್ತದ ಅಣ್ಣ ಮಾತಾ.
ಗೋಸಾಲೆ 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 ಎಲ್ಲ ಹಂಗ ಕರ ಸೇಮ್.
7 ಗಂಟೆ ಹೊಂಟೋದಂತ ಸರತಣ್ಣ, ನೀ ಇದು ಮಾಡಕ್ ಮುಂಚೆ ಹೊಲ್ತಕ ಕುಕ್ಕರ್ ಎತ್ಕೊಂಡ್ ಜೋಳ ನಡುಕ.
ಹ್ಞೂ.
ಕಡ್ಡಿ ಸಿಕ್ಕವೆ.
ಮೊತ್ತ ಕಡಿ ಅಣ್ಣ.
ಹಾಂ.
ಇಲ್ಲ ಅಣ್ಣ, ಅಣ್ಣ ಆನ್ಸ್ ಕಟ್ಟಾಕ ಸುಮ್ಮನೆ ಸರತಣ್ಣ ಬಂದಿದ್ಯಾ ಪಾಪ.
ಇರು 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 ಬಾ, ಇರು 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 ಇರು. ಅದೇ ರಾಸೆ ಇರು ಹೋಲಿ.
ಸುಮ್ಮನೆ. ಏ, ಸುಮ್ಮನೆ, ಆಮೇಲೆ ಮಾಡೋಣ.
ಎಲ್ಲಾರು ಒಂದ್ ತಕದಾಕ್ ಮಾಡಿದ್ರೆ ಇನ್ನೂ ಎಷ್ಟು ಸೂಪರ್ ಆಗಿ ಗೊತ್ತಾ ಸರತಣ್ಣ.
ಗನ್ ಮ್ಯಾನ್ ಇದ್ದಂಗೆ ನೀನು.
ಮಾಡ್ರಿ ಈ ಕಡೆ. ಹೋಯ್.
ಹೇಯ್.
ಅಣ್ಣ.
ಹಿಡ್ಕೊ ಇದು ಮಧ್ಯಕ್ಕೆ. ಹಂಗೆ ಹಿಡ್ಕೊ ಹಂಗೆ.
ಬಾಣ.
ಸರಿ, ಇನ್ನೊಂದು ಹಾಕ್ಮೆ ಅದೇ ಸರ್.
ಬೇಡ ಬೇಡ, ಬಿಡು ಅಣ್ಣ. ಬಾಣ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ನಿಲ್ಸ್ಕೋಣ ಹಂಗೆ.
ಹಲೋ, ಹಾಂ, ಈಗ ಮಾಡ್ತಾ ಇವರು ಏನಪ್ಪ, ಇವರಿಂದಪ್ಪ.
ಅಣ್ಣ ನಮಸ್ತೆ.
ಹೇಳಿ ಅಣ್ಣ.
ತಮ್ಮ ಹೆಸರು ಅಣ್ಣ?
ಸುರೇಶ್ ಅಂತ ಅಣ್ಣ.
ಸುರೇಶ್ ಅಂತ.
ಹೌದಣ್ಣ.
ತುಂಬ ದಿವಸದಿಂದ ಬನ್ನಿ ಅಣ್ಣ ವಿಡಿಯೋ ಮಾಡೋಕ್ಕೆ ಅಂತ ಕರಿತಿದ್ರಿ.
ಹೌದು ಹೌದಣ್ಣ.
ಇವತ್ತು ಕಾಲ ಅವಕಾಶ ಸಿಕ್ಕೈತೆ, ಅದಕ್ಕೆ ಬಂದಿದ್ದೀನಿ ಅಣ್ಣ.
ಹೌದಣ್ಣ. ಚೌಣದೊಡ್ಡಿ ಅಣ್ಣ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಹೌದಣ್ಣ.
ಓಕೆ ಓಕೆ ಅಣ್ಣ, ಇವಾಗ ನೀವು ಎಲ್ಲ ಬ್ರೀಡಿಂಗ್ ಪರ್ಪಸ್ಗೆ ಹಸ ಸಾಕಿದ್ದೀರಿ ಅಂತ ಕೇಳ್ಪಟ್ಟೆ.
ಹೌದೌದಣ್ಣ.
ಇವಾಗ ಸುತ್ತಮುತ್ತ ನಾನು ನೋಡ್ದಂಗೆ ಬರ್ಬೇಕಂತ ನೋಡ್ದೆ, ಯಾವ ಒಳ್ಳೆ ಓರಿ ಯಾವ ಇಲ್ಲ ನಿಮ್ಮ ಸುತ್ತಲೇ.
ಓರಿ ಇಲ್ಲ ಅಣ್ಣ, ನಮ್ಮಲ್ಲಿ ಯಾವ ಓರಿ ಏನು ಇಲ್ಲ.
ಹ್ಞೂ
ನಾವು ದೂರಕ್ಕೆ ಹೋದ್ರೆ ಓರಿ ಅವ ಅಣ್ಣ.
ಹಾಂ
ದೂರಕ್ಕೆ ಅಂದರೆ ಈ ಕಡೆ ರಾಮನಗರ ಸೈಡು, ಈ ಕಡೆ ಮಳವಳ್ಳಿ ಸೈಡು, ಈ ಕಡೆ ಹೋದ್ರೆ ಓರಿ ಸಿಗ್ತಾವೆ.
ಅಣ್ಣ, ಮಳವಳ್ಳಿ ಕಡೆ ನೀವು ಯಾವುದೋ ಒಂದು ಓರಿ ಬಿಡಿಸಿದ್ದೀನಿ ಅಂದರೆ ಹಸಿಗೆ?
ನಾವು ಅಣ್ಣ ಕೃಷ್ಣ ಓರಿ ಬಿಡ್ಸಿದ್ದೀವಿ.
ಕೃಷ್ಣ ಓರಿಗೆ.
ಕೃಷ್ಣ ಓರಿ.
ಅಣ್ಣ, ಕೃಷ್ಣ ಓರಿ ಬಗ್ಗೆ ಒಂಚೂರು ಹೇಳ್ತೀರಾ? ಹೆಂಗೆ ಹಸಿನ ಜಾಗದಲ್ಲಿ ಏನು?
ಕೃಷ್ಣ ಓರಿ ಹಸಿನ ಜಾಗದಲ್ಲಿ ಹೊರ ಚೆನ್ನಾಗಿ ಹತ್ತದಣ್ಣ.
ಚೆನ್ನಾಗತ್ತದೆ.
ಅದೇನು ಎರಡು ಮಾತಾಡುವಂಗಿಲ್ಲ.
ಹ್ಞೂ
ಒಂದು ನಮ್ಮದು ಅದ ಎರಡು ಫಲ ಅಣ್ಣ, ಚೆನ್ನಾಗಿ ಹತ್ತವು.
ಹಾಂ, ಚೆನ್ನಾಗತ್ತದೆ. ಓಕೆ ಓಕೆ. ಇದು ಅಣ್ಣ, ಇವಾಗ ನೀವು ದನಿನ ರೇಟ್ ಬರ್ತಾ ಬರ್ತಾ ಯಾಕೆ ಜಾಸ್ತಿ ಆಯ್ತವ?
ದನ ಸಾಕೋರಿಲ್ಲ,
ಹಾಂ,
ನೀವು
ದನ ಸಾಕೋರಿಲ್ಲ, ದನ ರೇಟ್ ಜಾಸ್ತಿ ಆಯ್ತಾ ಅದ ಹೋಯ್ತಾ ಅದ.
ಜಾಗನೂ ಕೊಯ್ತೈತೆ. ಕೈ ತಿಂಡಿ ಏನೇನು ಕೊಡ್ತೀರಣ್ಣ?
ಕೈ ತಿಂಡಿ ಏನೂ ಇಲ್ಲ ಅಣ್ಣ, ಹುಳಿ ನುಚ್ಚು.
ಇದು ಅಕ್ಕಿ ನುಚ್ಚು, ಅಳ್ಜೋಳ ನುಚ್ಚು, ರವೆ ಬೂಸ ಅಷ್ಟೇ ಅಣ್ಣ. ನಾವಿನ್ನೇನು
ಹೌದು. ಅಣ್ಣ, ಮೂಗ್ದಾರ ಎಷ್ಟು ತಿಂಗಳು ಚುಚ್ಚುತ್ತೀರಾ?
ಮೂಗ್ದಾರ ಅಣ್ಣ 3 ತಿಂಗಳು ಚುಚ್ತೀವಿ.
3 ತಿಂಗಳಿಗೆ.
3 ತಿಂಗಳು.
ಓಕೆ ಓಕೆ. ಒಂದು ಕರು ಅಣ್ಣ ಹಲ್ಲು ಬೀಳೋಕ್ಕೆ ಎಷ್ಟು ದಿನ ಬೇಕು?
2 ವರ್ಷ ಬೇಕಣ್ಣ ಒಂದು ಕರ ಎಲ್ಲ ಬೇಕಾರೆ.
ಒಂದು ಹಾಂ.
ಎರಡು ಆದರೆ ನಿಂತ್ಕವ, ಎರಡಾದರೂ ಆಯಿತು ಅಣ್ಣ, ಮ್ಯಾಲಾದರೂ ಆಯಿತು.
ಓಕೆ ಓಕೆ
ಕರ ನಾವು ಯಾವ ರೀತಿ ಸಾಕ್ತೀವಿ ಅದ್ರ ಮೇಲೆ ಹೋಯ್ತದೆ ಡಿಪೆಂಡ್ ಆಗುತ್ತೆ.
ಓಕೆ ಓಕೆ.
ಹೌದು.
ಅಣ್ಣ, ಕರಿನಲ್ಲಿ ಯಾವ ಥರ ನೋಡ್ಕೋಬೇಕು?
ಕರಿನಲ್ಲಿ ಅಣ್ಣ ಏನು ಅಂತಂದ್ರೆ ಈಗ ಒಳಗಡೆ ಈಗ ಕರುಗಳು ಕಟ್ಟಾಕ್ದಾಗ ಕಾಲ್ಗೆ ಪಾಲ್ಗೆ ಹಾಕಬಿಡ್ತಾವೆ, ಹುಷಾರಾಗಿ ನೋಡ್ಕೋಬೇಕು. ಕಳ್ಕಾಗಿ ಟೈಮಿಗೆ ಸರಿಯಾಗಿ ನೋಡ್ಬೇಕು. ಹಾಲು ಟೈಮಿಗೆ ಸರಿಯಾಗಿ ಬಿಡ್ಬೇಕು. ಟೈಮಿಗೆ ಸರಿಯಾಗಿ ಎಲ್ಲ ಈ ಕರ ಮೇಯುವಂಥ ಪದಾರ್ಥಗಳು ಹಾಕಿ ಮೇಯಿಸ್ಬೇಕು. ಕರುಗಳು ಮೇಯುವಂಥ ಪದಾರ್ಥ ಹಾಕಿ ಮೇಯಿಸ್ಬೇಕು. ಅಚ್ಚುಕಟ್ಟಾಗಿ ನೋಡ್ಬೇಕು. 8 ದಿನಕ್ಕೆ 8-8 ದಿನ ಮೈ ತೊಳಿಬೇಕು. ಅಚ್ಚುಕಟ್ಟಾಗಿ ಸಾಕ್ಬೇಕು ಅಣ್ಣ, ಸಾಕ್ಬೇಕು.
ಹಾಕಬೇಕು. ಓಕೆ ಅಣ್ಣ, ಇವಾಗ ಇವೆಲ್ಲ ಮೂರು ಒಂಟಿನೇನಾ?
ಹ್ಞೂ, ಎಲ್ಲ ಒಂಟಿ ಅಣ್ಣ.
ಒಂಟಿನೇ.
ಹಾಂ,
ಇವಾಗ ಅವ್ರ ಅಮ್ಮಂದಿರು ಯಾರು?
ಅವ್ರ ಅಮ್ಮಂದಿರೋಣ ಅದು ಹತ್ರಮ್ಮ, ಅದು ಇನ್ನೆರಡು ಅಲ್ಲಿ ಕೂಪರ್ ಹೊಡಿತಾವಣ್ಣ.
ಹಾಂ ಹಾಂ ಹಾಂ.
ಅಲ್ಲಿ ಹೋಗ್ತೀವಿ ಇವಾಗ ಕೂಪರ್ ಹೊಡಿತಾವೆ. ಇದ್ರ ತಾಯಿ ಅದ್ರ ತಾಯಿ ಎರಡು ಕೂಪರ್ ಹೊಡಿತಾವಣ್ಣ.
ಓಕೆ.
ಕೆಲಸ ಮಾಡ್ತಾವೆ ಹೊಲದ ಕೆಲಸನ. ನಾವೆಲ್ಲ ಇವತ್ತರಲ್ಲ ಅಣ್ಣ, ಹೊಲದ ಕೆಲಸನ ಈ ಥರಲ್ಲಿಯ ನಮ್ದೆಲ್ಲ ಇದೆ ಅಣ್ಣ. ಓರಿನೂ ಕೊಡಿಸ್ತೀವಿ, ಕರನೂ ಈಸ್ತೀವಿ, ಎಲ್ಲ ನಮ್ದು ಇದೇ ಈ ಥರಲ್ಲೇ ಕೆಲಸ ಮಾಡ್ತೀವಿ.
ಕೆಲಸನೂ ಮಾಡ್ತೀರಾ, ಈ ಕಡೆ ಕರಾವು ಮಾಡ್ತೀರಾ ಎಲ್ಲ?
ಎಲ್ಕ ರೆಡಿ ಅಣ್ಣ ನಮ್ಮವು.
ಅಣ್ಣ, ಇದು ನಾಟಿ ಹಸಿನ ಬೆಣ್ಣೆ ಏನು ರೇಟ್ ಇದೆ?
ನಾಟಿ ಹಸಿನ ಬೆಣ್ಣೆ ಅಣ್ಣ ಈಗ ನಾನು ಕೇಳ್ಪಟ್ಟಂಗೆ 700ರಲ್ಲಿ 300 ರೂಪಾಯಿ ಏನು ಹೇಳಿದ್ರು ಒಂದು ಸೇರು, 300 ರೂಪಾಯಿ.
300 ರೂಪಾಯಿ. ಓಕೆ ಓಕೆ ಅಣ್ಣ, ಆ ಬೆಣ್ಣೆಗೂ ಮತ್ತು ಎಮ್ಮೆ ಬೆಣ್ಣೆಗೂ ಏನು ವ್ಯತ್ಯಾಸ?
ಆ ಬೆಣ್ಣೆ ರಸ ಇದು ಪ್ಯೂರ್ ಅಲ್ವಾ, ನಾಟಿ ಹಸಿನ ಬೆಣ್ಣೆ ಪ್ಯೂರು.
ಹ್ಞೂ ಹ್ಞೂ.
ಇದು ತಾಯಿ ಹಾಲ್ಗಿಂತೂ ಶ್ರೇಷ್ಠ.
ತಾಯಿಯಾಗಿದೆ.
ಈ ತಾಯಿ ಹಾಲು ಬೇರೆ, ಈ ಹಾಲು ಬೇರೆ ಇಲ್ಲ, ಎರಡು ಒಂದೇ.
ಅಣ್ಣ, ಒಂದು ಕರು ಹಾಕಿದ್ರೆ ಹಸು ಎಷ್ಟು ತಿಂಗಳು ಹಾಲು ಕೊಡುತ್ತೆ?
ಒಂದು ಕರು ಅಂತಂದರೆ ಅಣ್ಣ ನಾವು 6 ತಿಂಗ್ಳಿಗೆ ಓರಿ ಕೊಡಿಸ್ತೀವಿ. 6 ತಿಂಗಳಿಗೆ ಆಚಿಗೆ 4 ತಿಂಗಳು ಹಾಲು ಕರಿತಾವಣ್ಣ. ಓರಿ ಬಿಡ್ಸ್ಬೇಕು. ಜಾತಿ ದನ ಆದ್ರೆ ಹಾಲು ಕರಿತಾವಣ್ಣ, ಇನ್ನೂ 4 ತಿಂಗಳು ಹಾಲು ಕರಿತಾವಣ್ಣ. ಜಾತಿ ದನ ಹಾಲಿಲ್ಲ ಅಂತಂದ್ರೆ ಓರಿ ಕೊಡಿಸ್ತಾ 15 ದಿನಕ್ಕೆ ತಣ ಹಾಲು ಕರ್ಕೊಳಲ್ಲ, ಕರಿಗೆ ಅಷ್ಟೇ ತಣ ಬಿಡ್ತಾವಣ್ಣ.
ಹ್ಞೂ.
ಜಾತಿ ಹಸ ಆದ್ರೆ ಈಗ ಇದ್ರ ತಾಯಿ ಅದ್ರ ತಾಯಿ ನಮ್ಮವಲ್ಲಣ್ಣ, ಓರಿ ಕೊಡ್ಸ್ಬೇಕು 4 ತಿಂಗಳ ಕರಿ. ಈಗ ಅದಕ್ಕೆ 2.5 ತಿಂಗಳಾಗೋದು ಇನ್ನೂ ಕರಿತಾವನೆ ಅಲ್ಲ ಓರಿ.
ಹಾಂ ಹಾಂ. ಅದು ಓಕೆ ಓಕೆ.
ಇದ್ರ ಅವನ್ನೆಲ್ಲ ಕರ್ಕತಾವನೆ, ಅದಕ್ಕೂ 2.5 ತಿಂಗಳಾಗ 4 ತಿಂಗಳ ಗಂಟು ಕರಿ ಓರಿ ಕೊಡ್ಸ್ಬೇಕು, ಹಾಲು ಕರಿತಾವೆ ಜಾತಿ ಹಸುಗಳ.
ಹಾಂ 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 ಹಾಂ. ಅದೇ ಅಣ್ಣ, ನಿಮ್ಮದು ಎಜುಕೇಷನು?
ನಮ್ದು ITI ಅಣ್ಣ, ITI.
ITI. ಅಣ್ಣ, ITI ಮಾಡಿಬಿಟ್ಟು ಒಳ್ಳೆ ಆಫೀಸ್ಗೆ ಹೋಗೋದೈತಲ್ಲ, ಯಾಕೆ ಈ ಹುದ್ದೆಗೆ ಬಂದ್ರಿ?
ಏನ ಸೇವೆ ಮಾಡ್ಬೇಕಣ್ಣ, ಬಸಪ್ಪನ ಸೇವೆ ಮಾಡ್ತಾಯಿದ್ವಿ ಅಷ್ಟೆ.
ಬಸವಪ್ಪನ. ಅಣ್ಣ, ಇವಾಗ ಒಂದು ಹೊಸ ಕರ ಸಾಕಬೇಕು ಅಂದ್ರೆ ತುಂಬ ಕಷ್ಟ ಅಂತ ಹೇಳಿದರೆ.
ಕಷ್ಟ ಅದ ಅಣ್ಣ. ಇವತ್ತೇನು ಯಾವುದೇನು ಏನೂ ಇಲ್ಲ, ಒಂದು ತಿಂಡಿ ರೇಟ್ ಏನು ಪಳಗಿಲ್ಲ ಅಣ್ಣ. ಯಾವುದು ಅಷ್ಟೇ, 1 ಲೀಟ್ರ್ ಹಾಲು ತಗೋಬೇಕು ಅಂತಂದರೆ 50 ರೂಪಾಯಿ. ಈಗ ಯಾವುದು ಏನು ಬದುಕು ಸಾಕ್ಬೇಕು ಅಂದ್ರೆ ಯಾವುದೇನು ಕಮ್ಮಿ ಏನಿಲ್ಲ ಅಣ್ಣ, ಎಲ್ಲ ಕಷ್ಟನೇ ಇವತ್ತು.
ಹ್ಞೂ.
ಹೌದಾ?
ಓಕೆ ಓಕೆ ಅಣ್ಣ, ಇವಾಗ ಮಿನಿಮಮ್ಮು ಈ ಓರಿ ಕೊಡಿಸ್ದಾಗ ಹೆಂಗೆ ಮೇಂಟೈನ್ ಮಾಡಬೇಕು?
ನಾವು ಅಣ್ಣ ಓರಿ ಕೊಡ್ಸ್ದಾಗ ಏನು ಮಾಡ್ತೀವಿ ಅಂತಂದ್ರೆ ಒಂದು 2-2.5 ತಿಂಗಳ ಗಂಟ ಹೊಟ್ಟೆ ತುಂಬ ಮೇವು ಹಾಕಲ್ಲ.
ಅಲ್ಲಿ ಇಲ್ಲಿ ಹಿಂಗೆ ಬಯಲುಗಳಲ್ಲಿ ಮೇಯಿಸ್ಕೊಂಡು ಇದು ಮಾಡ್ತೀವಿ. 2 ವಾರ 3 ತಿಂಗಳ ಗಂಟು ಫಲ ಅನ್ನೋ ಗಂಟು ನಾವು ಇದು ಮಾಡಲ್ಲ. ಹಸ ನಮ್ಗೆ ಅಂಟು ಹಸ ಒದ್ದು ತೆನೆ ಇದು ಅಂಟು ಬಿದ್ದು ಫಲ ಅಂತ ಗೊತ್ತಾದ್ಮೇಕಣ ಆಮ್ಯಾಗ ಮೇವು ಕೊಡ್ತೀವಿ.
ಆಮೇಲೆ
ಆಮ್ಯಾಗ ಮೇವು ಕೊಡ್ತೀವಿ, ಅಲ್ಲಿ ಗಂಟು ಕೊಡಲ್ಲ ಮೇವು.
ಅಣ್ಣ ಫುಲ್ ಲೋಡು ಎಷ್ಟು ತಿಂಗಳು ತನಕ ಮಾಡಬೇಕು ಹಸಿಗೆ?
ಏನು ಲೋಡಣ್ಣ?
ಅಣ್ಣ ಮೇವು ಆಗಿರ್ಬೋದು, ಹುಲ್ಲಾಗಿರ್ಬೋದು, ಮತ್ತು ಹಿಂಡಿ ಆಗಿರ್ಬೋದು.
ಲೋಡು ಅಂತಂದ್ರೆ ಅಣ್ಣ ಇನ್ನೊಂದು ಏನು ಅಂತಂದರೆ ಪಲಿನ ಹಸ ಈದ್ ಮ್ಯಾಕ ಚೆನ್ನಾಗಿ ಮೇಯಿಸ್ಬೇಕಣ್ಣ ದನಗಳ. ಪಲಿನಲ್ಲಿ ಹೆಚ್ಚಾಗಿ ಮೇಯಿಸ್ಕೋಬಾರ್ದು ಹಸುಗಳ. ಯಾಕೆಂದ್ರೆ ಪಲಿನಲ್ಲಿ ಹೆಚ್ಚಾಗಿ ಮೇಯಿಸಿದಾಗ ಈ ಬೆನ್ನುನ್ ಕಾಡೋದು, ಈ ಅದು ಇದು ಇಲ್ಲ ಕರ ಪ್ರಾಬ್ಲಮ್ ಆಗೋಗೋದು, ಈ ಥರ ಆಯ್ತದಣ್ಣ.
ಕರ ಬೇಕಾದ್ರೆ ಪ್ರಾಬ್ಲಮ್ಮು.
ಈದ್ ಮ್ಯಾಕಣ ಎಷ್ಟಾರು ಮೇಯಿಸ್ಬೋದು ದನಗಳ. ಪಾಲಿನಲ್ಲಿ ಅತಿ ಹೆಚ್ಚಾಗಿ ಲೋಡ್ ಏರಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಕರ ಆಡೋಕ್ಕೂ ಜಾಗ ಇರೋದಿಲ್ಲ, ಉಸಿರಾಟಕ್ಕೂ ತೊಂದರೆ ಆದಂಗೆ ಆಯ್ತದೆ ದನಗಳು.
ಹ್ಞೂ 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 ಓಕೆ ಓಕೆ ಅಣ್ಣ, ಇದು ಮಿನಿಮಮ್ ನಾಟಿ ಹಸು ಎಷ್ಟು ಲೀಟ್ರ್ ಹಾಲು ಕೊಡ್ತದೆ ನಿಮ್ಮ ಪ್ರಕಾರ?
ಹೌದಣ್ಣ. ನಮ್ಮ ಪ್ರಕಾರ ಅಣ್ಣ 1.5
1.5. ಅಣ್ಣ ದನಿನ ಆಯುಷ್ ಎಷ್ಟಣ್ಣ?
ದನ 20 ವರ್ಷ ಆಯ್ತದಣ್ಣ ಹೊಸ.
20 ವರ್ಷ.
ನಾವು ನೋಡ್ಕಾದ್ರೆ ಇನ್ನೂ 2 ವರ್ಷ ಬರ್ಬೋದು, 21 22 ಗಂಟೆ ಬರ್ಬೋದು.
ಓಕೆ ಓಕೆ ಅಣ್ಣ, ಇವಾಗ ಮುಂಚೆ ಒಂದು ಕರ ಕೊಟ್ರಿ ನಮ್ಮ ಸ್ನೇಹಿತರಿಗೆ, ಅದು ಎಷ್ಟು ಕೊಟ್ರಿ ಅಣ್ಣ?
ಹ್ಞೂ ಅಣ್ಣ 75 ಕೊಟ್ಟಿದ್ದೆ.
75.
ಹೌದಣ್ಣ,
ಅಣ್ಣ ಇವಾಗ ನೀವು ಕರ ಹುಡ್ತಾವಲ್ಲ ನಿಮ್ಮ ಮನೇಲಿ, ಯಾವಾರು ಬೀಜಕ್ಕೆ ಅಥವಾ ಸೆಲೆಕ್ಷನ್ಗೆ ಮೆರವಣಿಗೆಗೆ ಏನಾದ್ರು ಹೋಗಿದೆಯಾ?
ಕೊಟ್ಟಿದ್ದೀನಿ ಅಣ್ಣ. ಹೋಸತ್ ಕೊಟ್ಟದ್ದು ಬಿತ್ತನೆಗೆ ಕೊಟ್ಟೆ ಕರ. ಮೆರವಣಿಗೆಗೆ ಹೋಗಿ ನಾ ಹಿಂಗುಡಿಲಿ ಮೆರವಣಿಗೆ ಮಾಡ್ಸಿವ್ನಣ್ಣ, ಕಬ್ಬಳಲ್ಲೂ ಮೆರವಣಿಗೆ ಮಾಡೋದು ನಮ್ಮ ಸ್ನೇಹಿತರು ತಕೋಗಿ ನಮಗೂ ಒಂದು ಹೆಸರು ತಂದು ಕೊಟ್ಟರು, ನಮಗೂ ಸನ್ಮಾನ ಎಲ್ಲ ಮಾಡಿದ್ರು. ಅದು ಬಿತ್ತನೆಗೆ ಒಳ್ಳೆ ಕರ ಕೊಟ್ಟರು. ಕರುಗಳು ಆವೆ ಅಣ್ಣ. ಈಗ ಇದು ಇದು ಹುಟ್ಟದಣ್ಣ ಹತ್ರ ತಮ್ಮ, ಇದು 4 ತಿಂಗಳು ಕರ ಅಣ್ಣ ಇವಾಗ.
ಓಕೆ ಓಕೆ ಅಣ್ಣ, ನೀವು ಇದು ಯಾವ ಬ್ರೀಡ್ ಅಣ್ಣ?
ಇದು ಅಣ್ಣ ದಾಸರಳ್ಳಿ ಡಾನು.
ಡಾನು.
ಹಾಂ, ಊರ್ಗೆ ಹುಟ್ಟದಣ್ಣ.
ಓಕೆ ಅಣ್ಣ, ಆ ಓರಿಯರು ಹೆಂಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರಾ?
ಓ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರಣ್ಣ, ಸುಮ್ಮನೆ ಹೇಳೋದಲ್ಲ ಪಾಪ ಅಷ್ಟು ಮಾಡಿದ್ರು. ಕೆಲವರು ಓರಿ ಬುಟ್ಟಾವನಿ ಅಂತ ಅಂದ್ಬಿಟ್ಟು ಕೆಲವ್ರು ಮೋಸ ಮಾಡಿದ್ರು. ನಾವು ಹೇಳೋದು ನಿನಗೆ, ಆದರೆ ನಾವು ಇಲ್ಲಿಂದ ಕಷ್ಟಪಟ್ಟು ಹೋಯ್ತೀವಿ. ಈಗ ಟಂಪ ಹುಡಿಕೊಂಡು ಎಲ್ಲನೂ ಮಾಡ್ಕೊಂಡು ಏನು ಹೋಯ್ತೀವಿ, ಏನೋ ಒಂದು ಕರ ಬೀಳಿ ಒಂದು ಒಳ್ಳೇದಲ್ಲ ಅಂತ ಹೋಯ್ತೀವಿ ಅಷ್ಟೇ.
ಹೌದು,
ಈಗ ಅವ್ರು ಬದುಕಿರ್ತಕ್ಕ ಅವ್ರ ಮನೆ ಬಾಕ್ಲ ತಕ್ಕ ನಾವು ಹೋಯ್ತೀವಿ. ಅವ್ರು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಬೇಕು. ಈಗ ಬರೋಗೋಡಾರ ಅವ್ರ ಮನೆ ತಕ್ಕ ಓರಿ ಬಿಡ್ಸ್ತೀನಿ, 2 ಹಸಿ ಓರಿ ಬಿಟ್ಕೊಟ್ಟು ಮಗ ಒಂದ್ಕೋ ಒಂದು ಎಷ್ಟ ಪಾಲ ಹಾಕಬ ನಾ ಬಿಟ್ಕೊಟ್ಟು ಅಂತ ಇದು ಮಾಡಿದ್ರು. ಕೆಲವರು ಮಾಡ್ತಾರಣ್ಣ ರೆಸ್ಪಾನ್ಸಿಬಲ್, ಅದೇನು ತೊಂದರೆ ಕೆಲವ್ರು ಮಾಡಲ್ಲ.
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಓಕೆ ಓಕೆ ಆಯಿತು ಅಣ್ಣ. ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
8722149014 ಅಣ್ಣ.
ಓಕೆ, ನಿಮ್ಮ ಹೆಸರು ಸುರೇಶ್ ಅಂದ್ಬಿಟ್ಟು.
ಸುರೇಶ್ ಅಂತ
ಅಣ್ಣ ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರು ಕರ ಕೇಳ್ಕೊಂಬಂದರೆ ಕೊಡಿಸ್ತೀರಾ?
ಕೊಡ್ತೀವಣ್ಣ, ನಮ್ಮ ಸ್ನೇಹಿತರು ಕೊಡ್ತೀವಿ.
ಹೊಸ ಕರ ಕೊಡಿಸ್ತೀರಾ? ಓಕೆ ಓಕೆ ಅಣ್ಣ, ಈಗಿನ ಹುಡುಗರಿಗೆ ಏನು ಹೇಳ್ತೀರಾ?
ಈಗಿನವ್ರು ಯಾರು ಮೇಯ್ಸಲ್ಲ ಅಣ್ಣ ನಮ್ಮಂಗೆ.
ಹಾಂ
ಒತ್ತರೆದ್ದು ಅಣ್ಣ ಬಸಪ್ಪನ ಸೇವೆ ಮಾಡಿ ಅವು ತೊಪ್ಪೆ ಸುರಿದು ಅವಕ್ಕೆ ತಿಂಡಿ ಕೊಟ್ಟು ಅವಕ್ಕೆ ನೀರು ಅವಕ್ಕೆ ಏನು ಸೌಕರ್ಯ ನೋಡ್ಬೇಕು ನೋಡಿ. ಇವತ್ತು ಯಾರೂ ಮಾಡಲ್ಲ ಅಣ್ಣ, ಯಾರೂ ತಲೆ ಕೆಡ್ಸ್ಕೋರಿಲ್ಲ ಇವತ್ತು ನೋಡು. ಏನಪ್ಪ ಅಂದ್ರೆ ನಮ್ಮ ಅಯ್ಯಾರು ಮಾಡ್ತಿದ್ರು, ನಮ್ಮ ಅಯ್ಯಾರು ಎರಡೆರಡು ಕಟ್ಕೊಯ್ತಿದ್ರು, ಸೋಕಿಗೊಂದೇರು ಗೇಯಿಗೊಂದೇರು. ನಮ್ಮ ಅಪ್ಪ ಕಟ್ತಿದ್ನ, ನಮ್ಮ ಅಪ್ಪರು ಸೋಕಿ ಮಾಡ್ತಿದ್ರು. ಈಗ ಅವ್ರಿದ್ಕ ನಾವು ಒಂದು ಅರ್ಧ ಭಾಗನ ಮಾಡ್ಬೇಕಲ್ಲ, ಬಿಡ್ಬಾರ್ದಲ್ಲ ಅಂದ್ಬಿಟ್ಟು ನಾವು ಮಾಡ್ತಾ ಇದೀವಿ.
ಹ್ಞೂ.